ನಮಸ್ಕಾರ. ಗಾಯತ್ರಿ ಮಂತ್ರ ಅಂದ್ರೆ ನಮ್ಮಲ್ಲಿ ಚಾಳ ಮಂದಿಗೆ ಅದು ಕೇವಲ ಒಂದು ಪಾರಾಯಣ. ಆದರೆ ಅದರ ಹಿಂದೆ ಒಂದು ದೊಡ್ಡ ವಿಜ್ಞಾನವೇ ಇದೆ ಅಂತ ಗೊತ್ತಾ? ಬನ್ನಿ, ಗಾಯತ್ರಿ ಮಹಾವಿಜ್ಞಾನ ಅನ್ನೋ ಗ್ರಂಥದ ಪ್ರಕಾರ ಈ ಮಂತ್ರದ ಹಿಂದಿನ ಸೈನ್ಸ್ ಏನು, ಅದರ ನಿಜವಾದ ಶಕ್ತಿಯನ್ನ ಅನ್ಲಾಕ್ ಮಾಡೋದು ಹೇಗೆ ಅಂತ ನೋಡೋಣ. ನಮ್ಮ ಇವತ್ತಿನ ಚರ್ಚೆಯ ದಾರಿ ಹೇಗಿದೆ ಅಂದ್ರೆ, ಮೊದಲು ಸಾಧನೆ ಯಾಕೆ ಕೆಲವೊಮ್ಮೆ ಕೈ ಕೊಡುತ್ತೆ ಅನ್ನೋ ಪ್ರಶ್ನೆಯಿಂದ ಶುರು ಮಾಡೋಣ. ಆಮೇಲೆ ಗಾಯತ್ರಿ ಮಂತ್ರವನ್ನ ಲಾಕ್ ಮಾಡಿರೋ ಆ ನಿಗೂಢ ಶಾಪಗಳ ಕಥೆ ಏನು ಅಂತ ತಿಳ್ಕೊಳ್ಳೋಣ. ಆಮೇಲೆ ಆ ಲಾಕ್ ಓಪನ್ ಮಾಡೋ ಕೀಲಿ ಯಾವುದು ಮತ್ತು ಕೊನೆಗೆ ಇದರಿಂದ ಸಿಗೋ ನಿಜವಾದ ಸಂಪತ್ತು ಏನು ಅಂತ ನೋಡೋಣ. ಮೊದಲಿಗೆ ಬಹುಶಃ ನಮ್ಮಲ್ಲಿ ಹಲವರು ಅನುಭವಿಸಿರಬಹುದಾದ ಒಂದು ಸಾಮಾನ್ಯ ಸಮಸ್ಯೆ ಬಗ್ಗೆ ಮಾತಾಡೋಣ. ತುಂಬಾ ಶ್ರದ್ಧೆಯಿಂದ ಏನೋ ಸಾಧನೆ ಶುರು ಮಾಡ್ತೀವಿ, ಆದರೆ ಯಾಕೋ ಅಂದ್ಕೊಂಡ ಫಲಿತಾಂಶ ಸಿಗೋದೇ ಇಲ್ಲ. ಈ ನಿರಾಸೆ ವೆನುಕ ಕಾರಣವಾದರೂ ಏನು? ನೋಡಿ, ಈ ಪ್ರಶ್ನೆ ಬರೀ ನಮ್ದು ಮಾತ್ರ ಅಲ್ವೇ ಅಲ್ಲ, ಮೂಲ ಗ್ರಂಥವೇ ಇದನ್ನ ನೇರವಾಗಿ ಕೇಳ್ತಿದೆ. ಇಷ್ಟೆಲ್ಲ ಡೆಡಿಕೇಶನ್ ಹಾಕಿದ್ಮೇಲೂ ರಿಸಲ್ಟ್ ಯಾಕೆ ಝೀರೋ? ಎಷ್ಟೋ ಜನ ದೊಡ್ಡ ಉತ್ಸಾಹದಿಂದ ಶುರು ಮಾಡಿ ಆಮೇಲೆ ನಿರಾಶರಾಗಿ ತಮ್ಮ ಸಾಧನೆಯನ್ನ ಅರ್ಧಕ್ಕೆ ಬಿಟ್ಬಿಡ್ತಾರೆ ಅಂತ ಗ್ರಂಥವೇ ಒಪ್ಕೊಡುತ್ತೆ. ಗ್ರಂಥ ಇದಕ್ಕೆ ಒಂದು ಸೂಪರಾನ ಉದಾಹರಣೆ ಕೊಡುತ್ತೆ. ಇದು ಹೇಗಪ್ಪ ಅಂದ್ರೆ, ಒಂದು ದೊಡ್ಡ ಮೆಷಿನ್ ಇದೆ, ಅದನ್ನ ಆಪರೇಟ್ ಮಾಡೋಕ್ ಹೋಗ್ತಿದೀವಿ, ಆದ್ರೆ ದಾని ಮ್ಯಾನ್ಯುಯಲ್ ಓದಿಲ್ಲ. ಪೊಟೆನ್ಷಿಯಲ್ ತೋ ಚಾಲಾ ಇದೆ, కానీ ಜ್ಞಾನ ಇಲ್ದೇ ಹೋದ್ರೆ ಆ ಮೆಷಿನ್ ವೇಸ್ಟ್ ಆಗ್ಬೋದು ಅಥವಾ ಅದಕ್ಕಿಂತ ಕೆಟ್ಟದಾಗಿ ಅಪಾಯಕಾರಿನೂ ಆಗ್ಬೋದು ಅಲ್ವಾ? ಅಥವಾ ಹೀಗೂ ಯೋಚಿಸಿ ನೋಡಿ, ಸಮುದ್ರದ ಆಳದಲ್ಲಿ ಮುತ್ತು ರತ್ನಗಳ ಖಜಾನೆ ಇದೆ, ಸರಿ. ಆದ್ರೆ ಸ್ವಿಮ್ಮಿಂಗ್ ಗೊತ್ತಿಲ್ದೆ ನೀರಿಗೆ ಧುಮುಕಿದ್ರೆ ಏನಾಗುತ್ತೆ? ಆ ಖಜಾನೆ ಅಲ್ಲೇ ಇರುತ್ತೆ, ಆದ್ರೆ ಅದನ್ನ ತಲುಪೋ ಸ್ಕಿಲ್, ಗೈಡೆನ್ಸ್ ಇಲ್ದೇ ಇದ್ರೆ ನಮ್ಮ ಪ್ರಯತ್ನ ಪೂರ್ತಿ ವ್ಯರ್ಥ. ಇನ್ನೊಂದು ಉದಾಹರಣೆ, ಇದು ಒಂದು ಕೆಮಿಸ್ಟ್ರಿ ಲ್ಯಾಬ್ ತರಹ. ಸರಿಯಾದ ಕೆಮಿಕಲ್ಸ್ ಸರಿಯಾದ ಕ್ವಾಂಟಿಟಿಯಲ್ಲಿ ಮಿಕ್ಸ್ ಮಾಡಿದ್ರೆ ಅದು ಜೀವ ಉಳಿಸೋ ಸಂಜೀವಿನಿ ಆಗಬಹುದು. ಆದ್ರೆ ಅದೇ ಕೆಮಿಕಲ್ಸ್ನ ಮನಸ್ಸಿಗೆ ಬಂದ ಹಾಗೆ ಬೆರೆಸಿದ್ರೆ ಏನಾಗತ್ತೆ? ಅದು ಕೇವಲ ಒಂದು ನಿಷ್ಪ್ರಯೋಜಕ ಮಿಶ್ರಣ ಅಷ್ಟೇ. ಸರಿ, ಈಗ ಬನ್ನಿ ಚಾಲ ಚಾಲ ಇಂಟ್ರೆಸ್ಟಿಂಗ್ ಮತ್ತು ನಿಗೂಢವಾದ ಒಂದು ವಿಷಯ ನೋಡೋಣ. ಗ್ರಂಥದ ಪ್ರಕಾರ ಗಾಯತ್ರಿ ಮಂತ್ರದ ಶಕ್ತಿಯನ್ನ ಉದ್ದೇಶಪೂರ್ವಕವಾಗಿಯೇ ಲಾಕ್ ಮಾಡಿ ಇಡಲಾಗಿದೆಯಂತೆ. ಹೌದು, ಲಾಕ್. ಹಾಗಂದ್ರೆ ಏನು? ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಗ್ರಂಥ ಎರಡು ಉದಾಹರಣೆ ಕೊಡುತ್ತೆ. ಒಂದು, ಗವರ್ನಮೆಂಟ್ ತುಂಬಾ ಪವರ್ಫುಲ್ ವೆಪನ್ಸ್ ಎಲ್ಲರಿಗೂ ಕೊಡೋದಿಲ್ಲ ಅಲ್ವಾ? ಅರ್ಹತೆ ಇರೋರಿಗ್ ಮಾತ್ರ ಲೈಸೆನ್ಸ್ ಕೊಡುತ್ತೆ. ಹಾಗೇನೆ ಇನ್ನೊಂದು, ತುಂಬಾ ಬೆಲೆ ಬಾಳೋ ನಿಧಿಯನ್ನ ಸುಮ್ನೆ ಇಡಲ್ಲ, ಅದಕ್ಕೆ ಒಂದಲ್ಲ ಪಲ ಲಾಕ್ಗಳಿರೋ ಸೇಫ್ಟೀಲಿಡ್ತಾರೆ. ಸೊ ಈ ಲಾಕ್ ಅನ್ನೋದು ಒಂದು ಸೇಫ್ಟಿ ಮೆಕ್ಯಾನಿಸಮ್. ಪೌರಾಣಿಕ ಕಥೆಗಳಲ್ಲಿ ಏನಿದೆ ಅಂದ್ರೆ, ವಸಿಷ್ಠ ಮತ್ತು ವಿಶ್ವಾಮಿತ್ರ ಅನ್ನೋ ಇಬ್ರು ಮಹಾನ್ ಋಷಿಗಳು ಈ ಮಂತ್ರಕ್ಕೆ ಶಾಪ ಕೊಟ್ಟು ಅದರ ಶಕ್ತಿನ ನಿಷ್ಕ್ರಿಯ ಮಾಡಿದ್ರು ಅಂತ ಹೇಳ್ತಾರೆ. ಆದ್ರೆ ಕಥೆ ಇರೋದು ಹಾಗಲ್ಲ. ಮೂಲ ಗ್ರಂಥ ಹೇಳುತ್ತೆ, ಇದು ಅಕ್ಷರಶಃ ನಿಜವಲ್ಲ, ಇದೊಂದು ಆಳವಾದ ಮೆಟಫರ್, ಒಂದು ರೂಪಕ ಅಷ್ಟೇ ಅಂತ. ಹಾಗಾದ್ರೆ ಈ ಲಾಕ್ ಓಪನ್ ಮಾಡೋದು ಹೇಗೆ? ಆ ಶಾಪಗಳಿಂದ ಹೊರಬರೋದು ಹೇಗೆ? ಇದಕ್ಕೆ ಗ್ರಂಥ ಕೊಡೋ ಉತ್ತರ ಒಂದೇ ಒಂದು, ಒಬ್ಬ ಕ್ವಾಲಿಫೈಡ್ ಗೈಡ್, ಅಂದ್ರೆ ಒಬ್ಬ ಗುರು. ಅವರೇ ಈ ಬೀಗಗಳನ್ನ ತೆರೆಯೋ ಕೀಲಿಗಳು.
ಮೊದಲನೇ ಕೀಲಿ ವಶಿಷ್ಠ. ಇಲ್ಲಿ ವಶಿಷ್ಠ ಅಂದ್ರೆ ಒಬ್ಬ ವ್ಯಕ್ತಿಯ ಹೆಸರಲ್ಲ, ಅದೊಂದು ಕ್ವಾಲಿಫಿಕೇಶನ್. ಅಂದ್ರೆ ಸಮರ್ಪಣೆಯಲ್ಲಿ ಶ್ರೇಷ್ಠ. ಯಾರು ಆ ದಾರಿಯಲ್ಲಿ ಈಗಾಗಲೇ ನಡೆದು ಅದರ ಎಲ್ಲ ಕಷ್ಟ ಸುಖ ಚಾಲೆಂಜ್ಗಳನ್ನ ಸ್ವತಃ ಅನುಭವಿಸಿ ತಿಳಿದಿದ್ದಾರೋ ಅವರೇ ವಶಿಷ್ಠ. ಒಂದು ಎಕ್ಸ್ಪರ್ಟ್ ಸ್ವಿಮ್ಮಿಂಗ್ ಕೋಚ್ ಥರ, ಎಲ್ಲಿ ಅಪಾಯ ಇದೆ ಅಂತ ಅವರಿಗೆ ಪಕ್ಕಾ ಗೊತ್ತಿರುತ್ತೆ. ಇನ್ನು ಎರಡನೇ ಕೀಲಿ ವಿಶ್ವಾಮಿತ್ರ, ಅಂದ್ರೆ ವಿಶ್ವದ ಮಿತ್ರ. ಇದರರ್ಥ ಗುರು ಬರೀ ಜ್ಞಾನಿಯಾಗಿದ್ರೆ ಸಾಲ್ದು. ನೋಡಿ, ರಾವಣನು ಮಹಾಪಂಡಿತನೇ, ಆದ್ರೆ ಅವನ ಉದ್ದೇಶ ಸರಿಯಿರ್ಲಿಲ್ಲ. ಹಾಗಾಗಿ ಗುರು ಅನ್ನೋರು ಶುದ್ಧ ಮನಸ್ಸಿನವರಾಗಿರ್ಬೇಕು, ಪರೋಪಕಾರಿಯಾಗಿರ್ಬೇಕು, ಎಲ್ಲರ ಒಳಿತನ್ನ ಬಯಸೋ ಹೃದಯ ಅವರದಾಗಿರ್ಬೇಕು. ಈ ವ್ಯತ್ಯಾಸವನ್ನ ಗ್ರಂಥ ಎಷ್ಟು ಅದ್ಭುತವಾಗಿ ಹೇಳುತ್ತೆ ನೋಡಿ. ಪುಸ್ತಕದಿಂದ ಮಂತ್ರ ಕಲಿಯೋದು ಅಂದ್ರೆ ನೆಲದ ಮೇಲೆ ಗನ್ ಪೌಡರ್ ಸುಟ್ಟು ಹಾಕಿದ ಹಾಗೆ. ಸ್ವಲ್ಪ ಹೊಗೆ ಬರುತ್ತೆ, ಸ್ವಲ್ಪ ಬೆಳಕು ಬರುತ್ತೆ, ಅಷ್ಟೇ. ಆದ್ರೆ ಅದೇ ಮಂತ್ರವನ್ನ ಒಬ್ಬ ಅರ್ಹ ಗುರುವಿನಿಂದ ಪಡ್ಕೊಳ್ಳೋದು ಅಂದ್ರೆ ಬಂದೂಕಿನಿಂದ ಗುಂಡು ಹಾರಿಸಿದ ಹಾಗೆ. ಶಕ್ತಿ ಫೋಕಸ್ ಆಗತ್ತೆ, ಗುರಿ ನಿಖರವಾಗಿರುತ್ತೆ, ಪರಿಣಾಮವೂ ಅಗಾಧವಾಗಿರುತ್ತೆ. ಸರಿ, ಇಷ್ಟೊತ್ತು ನಾವು ಅಬ್ಸ್ಟ್ರಾಕ್ಟ್ ಐಡಿಯಾಗಳ ಬಗ್ಗೆ ಮಾತಾಡಿದ್ವಿ. ಈಗ ಇದೇ ಜ್ಞಾನ ಹೇಗೆ ಒಂದು ಫಿಸಿಕಲ್ ಆಬ್ಜೆಕ್ಟ್ನಲ್ಲಿದೆ ಅಂತ ನೋಡೋಣ. ಅದುವೇ ಪವಿತ್ರಧಾರ, ಅಂದ್ರೆ ಯಜ್ಞೋಪವೀತ. ಮೂಲಗ್ರಂಥ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ, ಯಜ್ಞೋಪವೀತವು ಮಂತ್ರದ ಮೂರ್ತರೂಪ. ಧಾರಾ ಅನ್ನೋದು ಫಾರ್ಮುಲಾ ಆದ್ರೆ ಗಾಯತ್ರಿ ಅದರ ಎಕ್ಸ್ಪ್ಲನೇಷನ್. ಇವೆರಡನ್ನೂ ಬೇರೆ ಬೇರೆ ಮಾಡೋಕೆ ಸಾಧ್ಯವೇ ಇಲ್ಲ. ಇವು ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಈ ದಾರದ ಪ್ರತಿಯೊಂದು ಭಾಗವು ಮಂತ್ರದ ಒಂದೊಂದು ಅಂಶವನ್ನ ಪ್ರತಿನಿಧಿಸತ್ತೆ. ಉದಾಹರಣೆಗೆ, ಆ ಮುಖ್ಯವಾದ ಗಂಟು ಓಂಕಾರವನ್ನ ಸಂಕೇತಿಸಿದ್ರೆ, ಅದರಲ್ಲಿರೋ ಮೂರು ಎಳೆಗಳು ಮಂತ್ರದ ಮೂರು ಸಾಲುಗಳನ್ನ ಪ್ರತಿನಿಧಿಸುತ್ತವೆ. ಇದು ಅಕ್ಷರಶಃ ಮಂತ್ರದ ಒಂದು ಫಿಸಿಕಲ್ ಮ್ಯಾಪ್ ಇದ್ದ ಹಾಗೆ. ಸರಿ, ಈಗ ನಮಗೆ ದಾರಿ ಗೊತ್ತಾಯ್ತು, ಕೈಯಲ್ಲಿ ಮ್ಯಾಪ್ ಕೂಡ ಇದೆ. ಹಾಗಾದ್ರೆ ಈ ಪ್ರಯಾಣದ ಕೊನೆಯಲ್ಲಿ ಸಿಗೋ ನಿಜವಾದ ನಿಧಿ ಯಾವುದು? ಬನ್ನಿ, ಆ ಟ್ರೆಷರ್ ಬಾಕ್ಸ್ ಓಪನ್ ಮಾಡಿ ನೋಡೋಣ. ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ನ ಗ್ರಂಥ ಸ್ಪಷ್ಟಪಡಿಸುತ್ತೆ. ಗಾಯತ್ರಿ ಸಾಧನೆಯ ನಿಜವಾದ ಫಲ ಅಂದ್ರೆ ದುಡ್ಡು, ಆಸ್ತಿ, ಅಧಿಕಾರ ಅಲ್ಲ. ಬದಲಿಗೆ ಇದು ಒಂದು ಕಲ್ಪವೃಕ್ಷದ ಹಾಗೆ. ಅದು ನಮಗೆ ಒಂಬತ್ತು ಅಮೂಲ್ಯವಾದ ಆಂತರಿಕ ಗುಣಗಳೆಂಬ ಹಣ್ಣುಗಳನ್ನ ಕೊಡುತ್ತೆ. ಅವೇ ಈ ಒಂಬತ್ತು ನವರತ್ನಗಳು. ದಿವ್ಯದೃಷ್ಟಿ, ಅಂದ್ರೆ ಎಲ್ಲದರಲ್ಲೂ ಒಳ್ಳೇದನ್ನ ನೋಡೋದು, ಆತ್ಮಸಂಯಮ, ವಿವೇಕ, ಸೇವಾ ಮನೋಭಾವ, ಈ ಥರದ ಗುಣಗಳು. ಇವು ಯಾವುದೇ ವಜ್ರ ವೈಢೂರ್ಯಕ್ಕಿಂತಲೂ ತುಂಬಾ ತುಂಬಾ ಬೆಲೆಬಾಳುವಂಥವು. ಜೀವನವನ್ನ ನಿಜವಾಗಿಯೂ ಶ್ರೀಮಂತಗೊಳಿಸೋ ಸಂಪತ್ತು ಇವೆ. ಆದ್ರೆ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಒಂದು ಪ್ರಶ್ನೆ ಬರುತ್ತೆ. ಅಬ್ಬಾ, ಇಷ್ಟೆಲ್ಲಾ ನಿಯಮಗಳನ್ನ ಪಾಲ್ಸೋಕೆ ನನ್ನಿಂದ ಆಗತ್ತಾ?
ನಾನಷ್ಟು ಪರ್ಫೆಕ್ಟ್ ಅಲ್ಲ ಅನ್ನೋ ಒಂದು ಭಯ ಕಾಡಬಹುದು ಅಲ್ವಾ? ಈ ಸಾಮಾನ್ಯವಾದ ಹಿಂಜರಿಕೆಗೆ ಗ್ರಂಥ ಕೊನೆಯಲ್ಲಿ ಒಂದು ಸಮಾಧಾನಕರವಾದ ಉತ್ತರ ಕೊಡುತ್ತೆ. ಗ್ರಂಥ ಈ ಹಿಂಜರಿಕೆಯನ್ನ ಒಂದು ಅದ್ಭುತ ಉದಾಹರಣೆಯೊಂದಿಗೆ ದೂರ ಮಾಡುತ್ತೆ. ನಾನು ಆರೋಗ್ಯವಾಗಿಲ್ಲ, ಆದ್ದರಿಂದ ನಾನು ಔಷಧಿ ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳೋ ರೋಗಿಯ ಥರ ಇದು. ಅಭ್ಯಾಸ ಅನ್ನೋದು ನಾವೀಗಾಗ್ಲೇ ಪರ್ಫೆಕ್ಟ್ ಆಗಿದ್ದೇವೆ ಅಂತ ಸಿಗೋ ಬಹುಮಾನ ಅಲ್ಲ, ಅದು ನಮ್ಮನ್ನ ಸುಧಾರಿಸೋಕೆ ಇರೋ ಔಷಧಿ. ಹಾಗಾಗಿ ಮೆಸೇಜ್ ತುಂಬಾ ಕ್ಲಿಯರ್ ಆಗಿದೆ. ನಾವ್ ಎಲ್ಲಿದ್ದೇವೋ ಅಲ್ಲಿಂದ್ಲೇ ಈ ಪ್ರಯಾಣ ಶುರು ಮಾಡ್ಬೋದು. ಈ ದಾರಿ ಎಲ್ರಿಗೂ ತೆರೆದಿದೆ. ಇಲ್ಲಿರೋ ನಿಯಮಗಳು ನಮ್ಮನ್ನ ಕಟ್ಟಿಯಾಕೋ ಸರಪಳಿಗಳಲ್ಲ, ಬದಲಿಗೆ ನಮ್ಗೆ ಸಹಾಯ ಮಾಡೋ ಕೈಗಳಷ್ಟೇ. ಹೀಗೆ ಗಾಯತ್ರಿ ಸಾಧನೆ ಅನ್ನೋದು ಕೇವಲ ಮಂತ್ರ ಹೇಳೋದಲ್ಲ, ಅದೊಂದು ಕಂಪ್ಲೀಟ್ ಸೈನ್ಸ್, ಒಂದು ಇಂಟರ್ನಲ್ ಜರ್ನಿ. ಅದು ನಮ್ಮನ್ನೇ ಪರಿವರ್ತನೆ ಮಾಡೋ ಒಂದು ಅದ್ಭುತ ಟೂಲ್. ಈ ಚರ್ಚೆನ ಮುಗಿಸೋ ಮುನ್ನ ಒಂದು ಪ್ರಶ್ನೆ. ಈಗ ನಾವು ನೋಡಿದ ಆ ಒಂಬತ್ತು ರತ್ನಗಳಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಜೀವನದಲ್ಲಿ ಹೆಚ್ಚು ಬೆಳಕನ್ನ ತರಬಲ್ಲ ರತ್ನ ಯಾವುದು ಅಂತ ಅನ್ಸುತ್ತೆ?